ಯಾಕಿಷ್ಟು ಸ್ಟ್ರೆಸ್ಸು, ಕಾಯಿಲೆ ಅಂತ ಈ ಮೂರು ವರ್ಗವನ್ನು ವಿಂಗಡಿಸಿದರೆ, ಒಂದು I T people, ಇನ್ನೊಂದು ಬಿಸ್ನೆಸ್ ಮ್ಯಾನ್ಗಳು, ಇನ್ನೊಂದು ರಾಜಕಾರಣಿಗಳು, ತಕ್ಕ ಮಟ್ಟಿಗೆ ಫಿಲಮ್ ಆ್ಯಕ್ಟ್ರುಗಳು. ಯಾಕೆ ವಿಪರೀತ ಕಾಯಿಲೆ ಈಗಿನ ಒಂದು ಐದು ಹತ್ತು ವರ್ಷದಲ್ಲಿ heart attack, kidney failure, brain stroke, ಈ ನಾಲ್ಕು ವರ್ಗದ ಜನಗಳಲ್ಲಿ ವಿಪರೀತ ಕಾಣಿಸ್ಕೊಳ್ತಿದೆ. ಕಾರಣ ಏನು ಅಂತ ಎಲ್ಲರ ಪ್ರಶ್ನೆ. ಅದಕ್ಕೆ ಇವತ್ತು ಡಯಾಗ್ರಾಮ್ ಇಟ್ಕೊಂಡು ಶುರು ಮಾಡುವ ಅಂತ ಹೇಳಿ. ನಾರ್ಮಲಿ ಕಾಯಿಲೆಯ ಮೂಲ ಗುಟ್ಟಿರೋದು ಮೆದುಳು. ಮೆದುಳಲ್ಲಿ ಆಲೋಚನೆಗಳ, ಈ ಮೆದುಳಿಗೊಂದು ಕೆಪಾಸಿಟಿ ಇರುತ್ತೆ, ಅದನ್ನು ಮೀರಿ ನಾವು ಅದಕ್ಕೆ ಸ್ಟ್ರೆಸ್ ಹಾಕಿದಾಗ ಅದು ನೀ ನೇರ ಹೋಗಿ ಸಮಾನ ವಾಯು ಅಂತ ಹೇಳ್ತೀವಿ. ಈ ಪಂಚಪ್ರಾಣಗಳಲ್ಲಿ ಒಂದು ಸಮಾನ ಅಗ್ನಿ ಅಥವಾ ಸಮಾನ ವಾಯು, ಜಠರಾಗ್ನಿ, ಅದ್ರ ಮೇಲೆ ಹೊಡೆಯುತ್ತೆ. ಶುರುವಾಗಿದ್ದ ಮೆದುಳಲ್ಲಿ ಎಫೆಕ್ಟ್ ಆಗಿದ್ದು ದೇಹದ ಸೆಕೆಂಡ್ ಬ್ರೈನ್ ಆದ ಇಂಟೆಸ್ಟೈನು, ಲಿವರ್, ಈ ಭಾಗದ ಜಲ್ ಕಿಡ್ನಿ ಫಂಕ್ಷನ್ ಎಲ್ಲ ಬರುತ್ತೆ. ಹಾಗಾಗಿ ತುಂಬ ಟೆನ್ಷನ್ ಇರೋವರಿಗೆ, ಅವನಿಗೆ ಟೆನ್ಷನ್ ಇದೆ ಅಂತ ಗೊತ್ತಾಗೋದು ಹೇಗೆ ಅಂದರೆ, ಅವನಿಗೆ ಎಸಿಡಿಟಿ ಶುರುವಾಗಿರುತ್ತೆ, ಮೈ ಭಾರ ಶುರುವಾಗಿರುತ್ತೆ, ತಲೆನೋವು ಶುರುವಾಗಿರುತ್ತೆ, ಜಾಯಿಂಟ್ ಪೇನ್ಗಳು ಶುರುವಾಗಿರುತ್ತೆ. ಅದರ ಅರ್ಥ ಅವನು ಏನೋ ಟೆನ್ಷನಲ್ಲಿ ಇದ್ದಾನೆ. ಈ ತಲೆಯಲ್ಲಿ ವಿಪರೀತ ಭಾವನೆಗಳಿರುತ್ತೆ. ಈ ನಾಲ್ಕು ವರ್ಗದಲ್ಲಿ ಮೇಯ್ನಾಗಿ ನಾನು ನೋಡಿದ ಹಾಗೆ ಜೀವನದ ಮಹದುದ್ದೇಶ ಕಂಫರ್ಟ್ನೆಸ್ಸು, ಅದಕ್ಕೆ ಬೇಕಾದ ದುಡ್ಡು ಅಂತಿರುತ್ತೆ. ಅದು I T people ಆಗಲಿ ಅಥವಾ ಆ್ಯಕ್ಟರ್ಸ್ಗಳಾಗಲಿ, ರಾಜಕಾರಣಿಗಳಾಗಲಿ, ಅಥವಾ ವಿಪರೀತ ದೊಡ್ಡ ಎಂಟರ್ಪ್ರಿನರ್ ಆಗಲಿ. ಆದರೆ ಆ ಮೆದುಳಿಗೆ ರೆಸ್ಟ್ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ನಮಗೆ ಹೋಗಿರುತ್ತೆ. ಇಲ್ಲಿ ವ್ಯತ್ಯಾಸ ಆಯಿತು ಅಂದರೆ ಆಹಾರ ಪದ್ಧತಿ ತಾನಾಗೆ ವ್ಯತ್ಯಾಸ ಆಗುತ್ತೆ. ಅವನಿಗೆ ಕರೆಕ್ಟ್ ಟೈಮಲ್ಲಿ ಊಟ ತಿಂಡಿ ಇರಲ್ಲ. ನಾನು I T ಹುಡುಗರನ್ನು ನೋಡ್ತಿರ್ತಾರೆ, ಅವ್ನು ಹಿಂಗೆ ನಿಂತ್ಕೊಂಡು ತಿಂತಿರ್ತಾರೆ, ಕಿವಿಲಿ ಹೆಡ್ಫೋನ್ ಹಾಕಿ ಏನೋ ಪ್ರೋ ಪ್ರೋ ಅವರ ಆಫೀಸಿಂದ ಏನೋ ಕೇಳಿಸ್ಕೊಳ್ತಿರ್ತಾರೆ, ಇಲ್ಲ ಹಾಡು ಕೇಳ್ತಿರ್ತಾರೆ. ತಾನು ತಿಂತಿರೋ ತಿಂಡಿ ರುಚಿ ಏನು ಅಂತ ಅವನಿಗೆ ದೇವರಾಣೆ ಗೊತ್ತಿರಲ್ಲ, ತಿಂಡಿ ಏನು ಅಂತನೂ ಗೊತ್ತಿರಲ್ಲ. ಒಟ್ನಲ್ಲಿ ತಿನ್ಬೇಕು. ಹಿಗ್ಗಾಮುಗ್ಗ ಓಡೋಗ್ತಿರ್ತಾರೆ. ಅವರ ತಿಂಡಿಯೂ ಸ್ಪೀಡು, ತಿರುಗಾಟವೂ ಸ್ಪೀಡು. ಸುಮಾರು I T ಪೀಪಲ್ಲಿಗೆ ಸೆನ್ಸಿಂಗ್ ಪವರ್ ಹೋಗಿರ್ತದೆ, ಬೇಗ ಸೆನ್ಸ್ ಆಗಲ್ಲ. ಅವ್ರು ಬರೀ ಕಂಪ್ಯೂಟ್ರು, ಅವನು ಅವನು ಕಂಪ್ಯೂಟ್ರು ಇಷ್ಟೇ ಆಗಿರುತ್ತೆ. ಅವರ ಫಸ್ಟ್ ಹೆಂಡತಿ ಲ್ಯಾಪ್ಟಾಪು ಕಂಪ್ಯೂಟ್ರು. ಬಿಸ್ನೆಸ್ ಮ್ಯಾನ್ಗಳಿಗೆ ಫಸ್ಟ್ ಹೆಂಡತಿ ಹಣ, ಹತ್ರದ ನೆಂಟರು ಅವನ ಆಡಿಟ್ರು, ರಾಜಕಾರಣಿಗಳಿಗೆ ಅವ್ರ ತಲೆಯಲ್ಲಿ ಕ್ಯಾಲ್ಕುಲೇಷನ್ ಓಡ್ತಾ ಇರುತ್ತೆ, ನೆಕ್ಸ್ಟ್ ಎಲೆಕ್ಷನ್ ಹೇಗೆ ಅಂತ, ಯಾರು ಸಿ ಎಮ್ ಆಗ್ಬೋದು, ಯಾರನ್ನು ಎಳೀಬೋದು, ಯಾರನ್ನು ಹೊತ್ತಿಸ್ಬೋದು, ಆ ಆಲೋಚನೆಯಲ್ಲಿ ಅವರ ಆರೋಗ್ಯ ಹಾಳು ಮಾಡ್ಕೊಂಡಿರ್ತಾರೆ. ಇನ್ನೊಂದು ಆ್ಯಕ್ಟರ್ಗಳು, ಅವರೆಲ್ಲ ದಿನ ನಾನು ನೋಡಿದಾಗ ಎಲ್ಲ ಆ್ಯಕ್ಟರ್ಗಳು ದುಡಿದು ಹೆಂಡತಿ ಮಕ್ಕಳಿಗೆ ನೆಂಟ್ರಿಗೆ ಕೊಡ್ತಾ ಇರ್ತಾರೆ. ತೊಂಬತ್ತು ಭಾಗ ಫ್ಯಾಮಿಲಿಲಿ ಅಟ್ಯಾಚ್ಮೆಂಟ್ ಇರಲ್ಲ, ಬರೀ ಅವರೊಂದು ದುಡ್ಡು ಕೊಡೋ ಹಸು ಆಗಿರ್ತಾರೆ. ಅದು ಆ್ಯಕ್ಟ್ರೆಸ್ ಆಗಿರ್ಬೋದು, ಆ್ಯಕ್ಟರ್ಗಳಾಗಿರ್ಬೋದು. ತೊಂಬತ್ತು ಭಾಗ ನನಗೆ ಹತ್ರದ ಪರಿಚಯದಿಂದ ಅವರನ್ನು ಕನ್ಸನ್ ತಗೊಳ್ಳೋರು ಆ ಫ್ಯಾಮಿಲಿಲಿ ಯಾರೂ ಇರಲ್ಲ. ಅವರೊಂದು ಹಾಲು ಕೊಡೋ ಹಸು, ದಿನ ಹೋಗಿ ಆ್ಯಕ್ಟ್ ಮಾಡಬೇಕು, ಅವ್ರ ಬಾಡಿ ಮೇಂಟೈನ್ ಮಾಡ್ಕೊಳ್ಬೇಕು. ಆ ದುಡ್ಡಲ್ಲಿ ಅವ್ರ ಮಕ್ಕಳು, ಹೆಂಡತಿ ಹೆಂಡತಿ ಕಿಟಿ ಪಾರ್ಟಿ ಮಾಡ್ತಿರ್ತಾರೆ, ಮಗ ಹೊರದೇಶದಲ್ಲಿ ಕೂತು ಇಡೀ ಊರು ತಿರ್ಕೊಂಬರ್ತಿರ್ತಾನೆ. ಈ ಮನುಷ್ಯ ಬೆಳಗ್ಗೆ ಕ್ಯಾಲ್ಯಾಕ್ಸ್ ತಿಂದು ಹಸಿ ತರಕಾರಿ ತಿಂದು, ಯಾಕೆ ಮುಪ್ಪಾಗಬಾರ್ದು, ಆದರೆ ಮತ್ತೆ ಫಿಲಮ್ ಇಂಡಸ್ಟ್ರಿಲಿ ಜಾಗ ಇಲ್ಲ. ಸೇಮ್ ಕಾನ್ಸೆಪ್ಟ್ ಏರ್ ಹೋಸ್ಟ್ರ ಪರಿಸ್ಥಿತಿ, ಏರ್ ಹೋಸ್ಟ್ರಸ್ ಪರಿಸ್ಥಿತಿಯು ಇದೇ ಆಗಿದೆ. ಸೊ ಹಾಗಾಗಿ ಈ ನಾಲ್ಕೈದು ವರ್ಗದಲ್ಲಿ ನಾವು ಈ ಸುಸೈಡ್ ಕೇಸಸ್ಸನ್ನು ನೋಡ್ಬೋದು. ಇನ್ನೊಂದು ಮಕ್ಕಳಲ್ಲಿ ಈ ರೀತಿ ಸ್ಟ್ರೆಸ್ ಕ್ರಿಯೇಟ್ ಆಗ್ತಿರೋದು, ಎರ್ರಾ ಬಿರ್ರಿ ಪಿ ಯು ಸಿಯ ಸಿಲೆಬಸ್ ತಂದು ಸಣ್ಣ ಮಕ್ಕಳಿಗೆ I C I C ಅಂತ ಹೇಳಿ ಎರಡನೇ ಕ್ಲಾಸ್ ಅವ್ರಿಗೆ ಹಾಕ್ತಾ ಇರೋದು. ಸೊ ಅವ್ರಿಗೆ ಅದು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ತಿಲ್ಲ. ನಾವು ತಿಳ್ಕೊಳ್ತಿರ್ತೀವಿ ಅವ್ರು ನೀಟ್ ಕೋಟ್ ಹಾಕ್ತಿದ್ದಾರೆ, ಒಳ್ಳೆ ಊಟ ಕೊಡ್ತಾರೆ, ಸ್ಟ್ಯಾಂಡರ್ಡ್ ಆಫ್ ಲೈವಿಂಗ್, ಅವ್ರ ಸ್ಕೂಲಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಅವ್ರ ಸ್ಕೂಲಲ್ಲಿ ಜಿಮ್ ಇದೆ, ಎಲ್ಲ ಇದೆಯಪ್ಪ, ಅವ್ರ ಸ್ಕೂಲಲ್ಲಿ ಮನುಷ್ಯತ್ವ ಇದೆಯಾ ಅಂತ ಫಸ್ಟ್ ನೋಡ್ಬೇಕು. ಒಬ್ಬ ಎರಡನೇ ಕ್ಲಾಸ್ ಮಗುಗೆ ಅವನ ತೂಕವೇ ಐದರಿಂದ ಹತ್ತು ಹದಿನೈದು ಕೆ ಜಿ ಇರುತ್ತೆ. ಅವನ ತೂಕದಕ್ಕಿಂತ ಜಾಸ್ತಿ ಅವನು ಇಪ್ಪತ್ತೈದು ಕೆ ಜಿ ಬ್ಯಾಗು, ಅವನು ಒಂದು ಲೀಟ್ರ್ ಕುತ್ತಿಗೆಗೆ ಒಂದು, ನಮ್ಮ ಊರಲ್ಲಿ ಬೇಲಿ ಹಾರಬಾರ್ದು ಅಂತ ಹಸುಗಳಿಗೆಲ್ಲ ಒಂದು ಬಿದಿರಿಂದ ಈ ಥರ ನೇತು ಹಾಕ್ತಿದ್ರು, ಕುಂಟಾಣಿ ಅಂತ ಅದರ ಹೆಸರು. ಆ ಆ ಒಂದು ಕೆ ಜಿ ನೀರು ಬಾಟ್ಲು, ಮತ್ತು ಜ್ಯೋತಿಷರು ಅವರಿವರು ಕೊಟ್ಟ ತಾಯ್ತಗಳೊಂದು ಅರ್ಧ ಗ್ರಾಮು, ಅದೊಂದಿಷ್ಟು, ತಲೆ ಮೇಲೆ ಪ್ರೆಷರು, ಅಸೈನ್ಮೆಂಟು. ನಾನು ಕೇಳೋದು ಬಿ ಇ ಹುಡುಗರಿಗೆ ಅಸೈನ್ಮೆಂಟ್ ಕೊಡೋದು ನಾನು ನೋಡಿದ್ದೀನಿ. ಈ L K G U K G ಅವರಿಗೆಲ್ಲ ಅಸೈನ್ಮೆಂಟ್ ಏನು ನಂಗೆ ಅರ್ಥ ಆಗಲ್ಲ. ಅವ್ರಿಗೆ ಅದರ ಅಸೈನ್ಮೆಂಟ್ ಅಂದರೆ ಏನು ಅನ್ನೋ ತಿಳ್ಕೊಳ್ಳೋ ಕೆಪಾಸಿಟಿಯೂ ಇರಲ್ಲ. ಸಿಟಿಗಳಲ್ಲಿ ಹೆಂಗಸರು ಸ್ವಲ್ಪ ಪುರ್ಸೊತ್ತಾಗಿದ್ದವ್ರು ಈ ದೇವಸ್ಥಾನ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದು, ಅಲ್ಲೋದ್ರೆ ಪವಾಡ ಆಗುತ್ತೆ, ಈ ಮರಕ್ಕೆ ಹೋಗಿ ದಾರ ಕಟ್ಟಿದ್ರೆ ನಮ್ಮ ಮಗ ಇವತ್ತು ಶಾರುಖ್ ಖಾನ್ ಆಗ್ತಾನೆ. ಈ ಮೂರ್ಖತನ ಎಲ್ಲ ಮೊದಲು ಬಿಡಬೇಕು. ನಮ್ಮ ಮಕ್ಕಳಿಗೆ ಹೇಳಬೇಕು, ನೀವು ಇನ್ನೊಬ್ಬ ಆಗೋದಲ್ಲ, ನಿನ್ನ ಹಾಗೆ ಇನ್ನೊಬ್ರು ಆಗುವಾಗೆ ನೀ ಬದುಕು ಅಂತ. ಈ ಲಾಜಿಕ್ ಮಕ್ಕಳಿಗೆ ಈಗಿನ ಕಾಲಘಟ್ಟದಲ್ಲಿ ತಂದೆ ತಾಯಿ ಹೇಳ್ಕೊಡು. ಯಾವಾಗ ನೋಡಿದ್ರು ಪಕ್ಕದ ಮನೆ ಮಗ ಅವನು, ಈ ಮಕ್ಕಳನ್ನ ಈ ಮಕ್ಕಳ ಎದುರುಗಡೆ ಅವರನ್ನು ಹೊಗಳೋದು, ಮತ್ತೆ ಕಂಪೇರ್ ಮಾಡಿ ಡಿಗ್ರೇಡ್ ಮಾಡೋದು. ಇದು ತೊಂಬತ್ತು ಭಾಗ ಮನೇಲಿ ಮನೋ ಅವನನ್ನು ನೋಡ್ಕೊಳ್ಳಿ, ಅವನನ್ನು ನೋಡ್ಕೊಳ್ಳಿ. ನಿಮ್ಮ ಮಕ್ಕಳು ನಿಮಗೆ ದೊಡ್ಡವರಾಗಿರ್ಬೇಕು. ಅವ್ರಿಗೆ ಹೇಳ್ಬೇಕು, ನೀನು ಅವನಾಗೋದು ಬೇಡ, ನೀನು ನೀನಾಗಿ ನಿನ್ನನ್ನು ತಿಳಿ ಅಂತ ಪಾಠ ಹೇಳ್ಕೊಡ್ಬೇಕು. ಈಗ ಏನು ಮಾಡ್ತಿದ್ದೀರಿ, ನೀನು ಅವನಾಗು, ನೀನು ಅವನಾಗು, ನೀನು ಅವಳಾಗು, ನೀನು ಅವಳ ಥರ ಆಗು, ನೀನು ಇವನ್ ಥರ ಆಗು. ನಾನು ಹೇಳಿ ನೀನು ನಿನ್ನ ಥರ ಆಗು ಅಂತ ಹೇಳೋದನ್ನು ಕಲಿಸಿ ಮಕ್ಕಳಿಗೆ.
ತಾನು ತನ್ನ ತನದಲ್ಲಿದ್ದರೆ ಗಂಧದ ಗಿಡ ಗಂಧದ ಗಿಡವಾಗೇ ಇರಬೇಕು, ಅದರ ಇಂಪಾರ್ಟೆನ್ಸ್ ಅವಾಗ ಗೊತ್ತಾಗ್ತದೆ. ದಾಸವಾಳ ಗಿಡ ದಾಸವಾಳ ಗಿಡ ಆಗಿರ್ಬೇಕು, ನಲ್ಲಿ ಗಿಡ ನಲ್ಲಿ ಗಿಡ ಆಗಿರ್ಬೇಕು. ನೀವು ಗಂಧ ನಲ್ಲಿ ಮಾಡ್ಲಿಕ್ಕೆ ಹೋಗೋದು, ನಲ್ಲಿ ದಾಸವಾಳ ಮಾಡ್ಲಿಕ್ಕೆ ಹೋಗೋದು. ದಾಸವಾಳಕ್ಕೆ ಅದರದ್ದೇ ಆದ ಮೆಡಿಸಿನ್ ಇಂಪಾರ್ಟೆನ್ಸ್ ಇದೆ, ನಲ್ಲಿ ಗಿಡಕ್ಕೆ ಅದರದ್ದೇ ಆದ ಔಷಧಿ ಗುಣಗಳಿದೆ, ಹಾಗೆ ಗಂಧಕ್ಕೆ ಗಂಧದ್ದೇ ಆದ ಔಷಧಿ ಗುಣಗಳಿದೆ ಅಲ್ವಾ? ಸೊ ಇದಿಷ್ಟು ವಿಚಾರ. ಇದಿಲ್ಲಿಗೆ ಪಾಯಿಂಟ್ ಔಟ್ ಆಯಿತು ಅಂದ್ಕೊಳ್ತೀನಿ. ಇದನ್ನು ಗೀತೆಗೆ ತಗೊಂಡು ಹೋದರೆ ಯುಕ್ತಾಹಾರ ವಿಹಾರಸ್ಯ. ಯುಕ್ತ ಆಹಾರ ದೇಹಕ್ಕೆ ಯಾವುದು ಹಿತ. ಈಗೊಂದು ಹುಚ್ಚಾಟ ಶುರುವಾಗಿದೆ ಸಿಟಿಗಳಲ್ಲಿ ನೋಡಿ, ಶುಗರ್ ಬಂದರೆ ಚಪಾತಿ ತಿನ್ನಿ. ನಾನು ಕೇಳೋದು, ನಿಮ್ಮ ಹವಗುಣ ಏನಿದೆ, ನಿಮ್ಮ ಅಲ್ಲಿಯ ಸರಳ ಆಹಾರಗಳೇನಿದೆ, ಅದಕ್ಕೆ ದೇಹ ಮೊದಲಿಂದ ಜೆನೆಟಿಕಲಿ ಅಡ್ಜಸ್ಟ್ ಆಗಿರುತ್ತೆ. ಈಗ ನಮ್ಮದೇ ಹಳ್ಳಿ ಮಲೆನಾಡು, ಅಲ್ಲಿ ಜನ ಕಡುಬಿಗೆ ಅಡ್ಜಸ್ಟ್ ಆಗಿರ್ತಾರೆ. ಬೆಳಗ್ಗೆ ಮುಂಚೆ ಅವರಿಗೆ ಕಡುಬು ತಿನ್ನುವ ಅಭ್ಯಾಸ, ದೋಸೆ ಅಭ್ಯಾಸ, ಅಕ್ಕಿಯನ್ನು ಕಾಮನ್ ಫುಡ್ಡಾಗಿ ತಗೊಳ್ತಾರೆ. ಅದನ್ನೇ ಕಮ್ಮಿ ಕ್ವಾಂಟಿಟಿಲಿ ತಿಂದರೆ ಅವನು ಯಾವ ಡಯಟಿಸ್ಟ್ ಹತ್ರ ಹೋಗೋದು ಬೇಡ. ಮನಸ್ಸಿಗೆ ಹಿಂಸೆ ಮಾಡುವ ಆಹಾರ ತಿನ್ನಿಸಿ ಮನಸ್ಸನ್ನೇ ಹಾಳು ಮಾಡಿ ಶರೀರ ಸರಿ ಹೋಗೋದೇ. ನಂಗೊಂದು ಅರ್ಥ ಆಗದಿದ್ದು ಕಾಮನ್ ಸೆನ್ಸ್ ಇಲ್ಲದ ಡಯಟಿಂಗ್ ಸಿಸ್ಟಮೇ. ಅವ್ರು ಹೇಳಿದರು ಚಪಾತಿ ತಿನ್ನು ಅಂತ, ಇವನು ಹದಿನೈದು ದಿನ ಚಪಾತಿ ತಿಂದ. ಇವನು ಕೇಳೋ ಕಾಮನ್ ಸೆನ್ಸು ಇಲ್ಲ. ಊಟ ಆದಮೇಲೆ ಊಟದ ಮುಂಚೆನ ಅಂತ ಒಬ್ಬ ಕೇಳಿದ್ನಂತೆ ಚಪಾತಿ ತಿಂತ ಹಾಂ ಶುಗರ್ ಡಾಕ್ಟ್ರಿಗೆ. ಹಾಗೆ ಅವನಿಗೆ ಇವನು ಹೇಳಲೂ ಇಲ್ಲ, ಅವನು ಕೇಳಲೂ ಇಲ್ಲ. ಅವನು ಎರಡು ಚಪಾತಿ ಎಕ್ಸ್ಟ್ರಾ ತಿಂದೆ ಊಟದ ಮೊದಲು, ಊಟ ಆದಮೇಲೆ ಎರಡು ತಿಂದೆ. ಅವನಿಗೆ ಹೇಳಬೇಕಲ್ಲ ಊಟದ ಬದಲು ತಿನ್ನು ಅಂತ ಹೇಳಿ. ನೋಡಿ, ನಾರ್ತ್ ಇಂಡಿಯನ್ನಿಗೆ ಆಲೂಗೆಡ್ಡೆ, ಹೈ ಪ್ರೋಟೀನು, ಚಪಾತಿ, ಅಲ್ಲಿ ಉಷ್ಣತೆಗೂ ಅಲ್ಲಿ ವಾತಾವರಣಕ್ಕೂ ಅಲ್ಲಿ ಥಂಡಿ ಜಾಸ್ತಿ ಚಳಿ ಇರ್ತದೆ ಆ ಡೆಲ್ಲಿ ಭಾಗ ಎಲ್ಲ, ಬಾಡಿ ಹೀಟ್ ಇರಬೇಕು, ಅಲ್ಲಿ ಹೈ ಪ್ರೋಟೀನ್ ಆಲೂಗೆಡ್ಡೆ ಬೇಕು, ಅಲ್ಲಿ ಆಹಾರ, ಚಪಾತಿ ಅಲ್ಲಿ ಆಹಾರ. ಸೊ ಮಲೆನಾಡಲ್ಲಿ ಈ ಆ ಪಾಟಿ ಚಳಿ ಎಲ್ಲ ಇಲ್ಲ, ಇಲ್ಲಿ ಮಳೆ ಜಾಸ್ತಿ. ಇಲ್ಲಿಗೇನು ಹುರುಳಿ ಸಾರು, ಕಡುಬು, ಇವನ್ನ ನಾನ್ ವೆಜ್ಗಳ ಸೂಪು. ಆಹಾರದಲ್ಲಿ ತಪ್ಪು ತಿಳ್ಕೊಳ್ಬೇಡಿ ಗುರುಜಿ ವೆಜ್ಜು ನಾನು ಅದೆಲ್ಲ ನಂಬಲ್ಲ, ದೇಹಕ್ಕೆ ಆಹಾರ ಬೇಕಷ್ಟೆ. ಕಾಲು ಸೂಪಲ್ಲಿ ಸೋಡಿಯಂ ಡೆವಲಪ್, ಮೂಳೆಗೆ ಬಲ ಕೊಡ್ತದೆ ಕಾಲು ಸೂಪು. ವೆಜ್ ಇದ್ದವರು ತೊಗರಿಬೇಳೆ ತಗೊಂಡ್ರು ಅದು ಮೂಳೆಗೆ ಬಲ ಕೊಡುತ್ತೆ, ಬಾಳೆದಿಂಡು ತಗೊಂಡ್ರು ಮೂಳೆಗೆ ಬಲ ಸಿಗುತ್ತೆ. ನೋಡಿ, ನಮ್ಮ ಮಲೆನಾಡಿಂದ ಆಹಾರವನ್ನು ನಾವು ಸ್ವಲ್ಪ ರೀಡ್ ಮಾಡಿದರೆ ನೋಡಿ, ಬೇಸಿಗೆಯಲ್ಲಿ ನಾವು ರಾಗಿ ಅಂಬ್ಲಿ, ಅಕ್ಕಿಯ ರೈಸು ಎಲ್ಲ ಯೂಸ್ ಮಾಡ್ತೀರಿ ಹೀಟ್ ಅಂತ ಹೇಳಿ. ಹೆಸರು ಕಾಳಿನ ಜ್ಯೂಸು, ಬಾಳೆದಿಂಡು ಜ್ಯೂಸು, ಅದು ಬೇಸಿಗೆಯ ನಮ್ಮ ವಾತಾವರಣಕ್ಕೆ ತಕ್ಕ ಆಹಾರ. ಅದು ಅಲ್ಲಿ ಇಲ್ಲಿಯ ಡಯಟ್. ಇದು ತಗೊಂಡೋಗಿ ಹಿಮಾಲಯಕ್ಕೆ ಅಪ್ಲೈ ಮಾಡಲಿಕ್ಕಾಗಲ್ಲ. ಟಿಬೇಟಿಯನ್ಸು ಬಟರ್ ಸೂಪು ಅವ್ರದ್ದೇನೇನೋ ತಿಂತಾರಲ್ಲಿ, ಸೊ ಅದು ಅಲ್ಲಿ ಆಹಾರ, ಅದನ್ನು ಇಲ್ಲಿಗೆ ಅಡ್ಜಸ್ಟ್ ಆಗ್ಲಿಕ್ಕಾಗಲ್ಲ. ಬೇಸಿಗೆಯಲ್ಲಿ ನಾವು ಮಳೆಗಾಲದಲ್ಲಿ ಏನು ಮಾಡ್ತೀವಿ, ದೇಹವನ್ನು ಹೀಟಿಡೋ, ಬಾಡಿಯನ್ನು ಕ್ಲೀನಿ ಕ್ಲೀನ್ ಮಾಡೋ ಕೆಸಿನ ಸೊಪ್ಪಿನ ಪಲ್ಯ, ಹುರುಳಿಕಟ್ಟು ಸಾರು, ಇದನ್ನೆಲ್ಲ ದೇಹವನ್ನು ಹೀಟ್ ಮಾಡುವ ಆಹಾರಗಳನ್ನು ತಗೊಳ್ತೀವಿ. ಹಾಗೆ ಚಳಿಗಾಲದಲ್ಲಿ ಎಗೈನ್ ನಾವು ಚಟ್ನಿ, ಸೊಪ್ಪಿನ ಚಟ್ನಿಗಳು ಅದನ್ನೆಲ್ಲ ಯೂಸ್ ಮಾಡ್ತೀವಿ. ಸೊ ಹತ್ತು ವರ್ಷದ ಹಿಂದೆ ನಾನು ಹಳ್ಳಿಯಲ್ಲಿ ಗಮನಿಸಿದ್ದು, ನನ್ನ ಅಜ್ಜ ಅಜ್ಜಿ ವಯಸ್ಸಾದ they are stiff still ಇದ್ದರು, ಗಟ್ಟಿ ಇದ್ದರು, ಸ್ಟಿಫ್ ಇದ್ದರು. ಕೊನೆ ಏಜ್ ತನಕನೂ ಅವರಿಗೇನು ಮೂಳೆ ಏನು ಯಾವುದು ಮುರಿದು ಹೋಗಿದ್ದು ಕಮ್ಮಿ ಸಂಖ್ಯೆ ಕಮ್ಮಿ, ಕಾಯಿಲೆ ಬಂದಿದ್ದು ಕಮ್ಮಿ. ಅದು ಯಾವ ಡಯಟಿಸ್ಟ್ ಹಾಗಾದ್ರೆ ಅವ್ರ ಹತ್ರ ಇದ್ದಿದ್ದು? ಅವ್ರು ಯಾವ ನವಧಾ ಇದು ಸಿರಿಧಾನ್ಯ ತಿಂತಿದ್ರು? ಅವ್ರು ಕರೆಕ್ಟಾಗಿ ಇನ್ ಟೈಮಿಗೆ ಊಟ ಮಾಡ್ತಿದ್ರು, ದಿನಕ್ಕೆ ಮೂರು ಗಂಟೆ ತೋಟದಲ್ಲಿ ಕೆಲಸ ಮಾಡ್ತಿದ್ರು ಮ್ಯಾಕ್ಸಿಮಮ್, ಬಿಸಿಲಿಗೆ ಮೈ ಓಡ್ತಿದ್ರು, ಡಿ ವಿಟಮಿನ್ ಸಿಕ್ತಿತ್ತು, ಚೆನ್ನಾಗಿ ಕೆಲಸ ಮಾಡ್ತಿದ್ರು, ಎಷ್ಟು ಬೇಕೋ ಅಷ್ಟು ಆಸೆಯಲ್ಲಿ ತೃಪ್ತಿಯಿಂದಿದ್ರು. ಈಗಿನವರಿಗೆ ಕಾಯಿಲೆ ಯಾಕೆ ಅಂದರೆ ನಮಗೆ ತೃಪ್ತಿ ಇಲ್ಲ. ಪ್ರತಿಯೊಬ್ಬನಿಗೂ ಅಂಬಾನಿ ಆಗಬೇಕು ಅನ್ನೋದೇ ಹುಚ್ಚು, ಪ್ರತಿಯೊಬ್ಬನಿಗೂ ಟಾಟಾ ಆಗಬೇಕು ಅಂತ. ಆ ಟೆನ್ಷನನ್ನು ತಗೊಂಡ್ರೆ ಒಂದಿನ ಟಾಟಾ ಹೊಡಿತೀರಿ ಜಗತ್ತಿಗೆ. ಸೊ ಇದು ಆಗ್ತಾ ಇರೋದು ಪ್ರತಿಯೊಬ್ಬರಿಗೂ ಕಂಪನಿಲೂ ಹಾಗೆ. ವಾರ ಇಡೀ ಅವರಿಗೆ ಸ್ಟ್ರೆಸ್ ಅಪ್ಲೈ ಮಾಡಿ ಫ್ರೈಡೇ ಒಂದಿನ ಮ್ಯೂಸಿಕ್ ಆಗಿ ಅವರನ್ನು ಫ್ರಸ್ಟ್ರೇಷನ್ ರಿಲೀಸ್ ಮಾಡೋದು ಅಂತ. Are you treating people as animal? ನಾವು I T company ಹೆಡ್ಗಳಿಗೆ ಕೇಳೋದು, you want money, ಹೌದು, ಅವರು ನಿಮ್ಮ ಹಾಗೆ ಜೀವನ. ಪ್ರತಿ ನಿಮ್ಮ ವರ್ಕರ್ಸಿಗೂ ಹೆಂಡತಿ ಮಕ್ಕಳಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ. ಸಣ್ಣ ಏಜಲ್ಲಿ ಮನೆ ಬಡತನಕ್ಕೂ ಮನೆಗೇನೋ ಮಾಡಬೇಕು ಅನ್ನೋ ಉಮೇದಲ್ಲಿ ಅವ್ರು ದುಡಿಲಿಕ್ಕೆ ಬಂದಿದ್ದಾರೆ. ಕಂಪನಿಯ ಟೀಮ್ ಲೀಡರ್ಗಳಿಗೂ ನಾನು ಕೇಳೋದು, ಅವರಿಗೆ ಫ್ರಸ್ಟ್ರೇಟ್ ಮಾಡಿ ನೀವು ಎತ್ತಿಗೆ ಫ್ರಸ್ಟ್ರೇಷನ್ ಹೊಡೆದು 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 ಎತ್ತಿಗೆ ರಪ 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 ಹೊಡೆದು ಗಾಡಿಯನ್ನು ದಬ್ದ ಹಾಗೆ ಫಸ್ಟು ಅವರ ಅವಸ್ಥೆ ಏನಿದೆ ತಿಳ್ಕೊಳ್ದೆ ಅವ್ರ ಮೇಲೆ ಪ್ರೆಷರ್ ಹಾಕ್ಲಿಕ್ಕೆ ಹೋಗಬೇಡಿ. ನೀವು ಯಾವುದೇ ಎಂಟರ್ಪ್ರಿನರ್ ಆಗಲಿ, if are in Infosys, if are in Reliance, whatever, first you have to know the humanity. ಅವರು ನಮ್ಮ ಹಾಗೆ ಉಸಿರಾಡೋ ಒಂದು ಜೀವ, ಮನುಷ್ಯರವರು. ಅವ್ರ ಮೇಲೆ ಓವರ್ ಸ್ಟ್ರೆಸ್ ಹಾಕಿ ಕಂಪ್ನಿ ಇಷ್ಟು ರಿಟರ್ನ್ ಬರಲಿಲ್ಲ ಅಂದರೆ ಇವರಿಗೆ ಪ್ರಾಜೆಕ್ಟ್ ಕೊಡಬೇಡಿ, ಇವರನ್ನು ತೆಗೆದು ಹೊರಗೆ ಹಾಕಿ, ಈ ಹುಚ್ಚಾಟ ಭಾರತದಿಂದ ಹೊರಗೆ ಹೋಗ್ಬೇಕು. ಕಂಪ್ನಿ ನಡಿಲಿಕ್ಕೆ ದುಡ್ಡು ಬೇಕು, ಪ್ರೀತಿಯಿಂದ ಹೇಳಿದರೆ ಎಲ್ಲರೂ ಕೇಳ್ತಾರೆ. ಅವ್ರಿಗೆ ಸ್ಟ್ರೆಸ್ ಬಿಲ್ಡ್ ಮಾಡಿ, ಅವರನ್ನು ಹಿಂಸೆ ಮಾಡಿ, ಅವರನ್ನು ಟ್ರಿಗರ್ ಮಾಡಿ, ಅವ್ರ ಮೆದುಳನ್ನು ಇರೋದನ್ನು ಸ್ಫೂರ್ತಿ ಹಾಳು ಮಾಡಿ, ಅವರ ಆ ಸ್ಟ್ರೆಸ್ ಮರೀಲಿಕ್ಕೆ ಸಿಗರೇಟ್ ಸೇದಿ, ದಿನಕ್ಕೆ ಹತ್ತು ಸೇದಿ, ಖುಷೀಲಿ ಸೇದವನು ಎರಡು ಸೇದ್ತಾನೆ, ದಿನಕ್ಕೆ ಹತ್ತು ಹದಿನೈದು ಸೇದ್ತಾನೆ ಅಂದರೆ ಅವ ಸ್ಟ್ರೆಸ್ಸಲ್ಲಿ ಸೇದು. ಅವನ ದಿನಕ್ಕೆ ಹತ್ತಿಪ್ಪತ್ತು ಗ್ಲಾಸ್ ಪೆಗ್ ಎಕ್ಸ್ಟ್ರಾ ಹಾಕಿ ಹುಚ್ಚಿಡ್ದು ಗಾಡೀಲಿ ಹೈವೇಲಿ ವೀಲಿಂಗ್ಸ್ ಮಾಡಿ ಬಿದ್ದು ಅವನನ್ನು ತಂದು ಮನೆ ಫೋಟೋ ಫ್ರೇಮ್ ಮಾಡೋ ದುರುದ್ದೇಶದಕ್ಕಿಂತ ನಿಮ್ಮ ಎಲ್ಲ ಎಂಟರ್ಪ್ರಿನರ್ಶಿಪ್ಪಲ್ಲಿ if you see the work as worship, ಆ ಎಥಿಕ್ಸನ್ನು ನೀವು ಕಲೀರಿ, ಅಲ್ಲಿರೋ ವರ್ಕರ್ಸಿಗೂ ಹೇಳಿಕೊಡಿ.
ತಾರತಮ್ಯ ಮಾಡೋದು, ಟ್ರಿಗರ್ ಮಾಡೋದು, ಈ ಟೀಮ್ ಲೀಡರ್ಸಿಗೆ ನನ್ನ ರಿಕ್ವೆಸ್ಟ್, ಇದೆಲ್ಲ ಪಾಪಕರ್ಮಗಳು. ಅವನೆಲ್ಲೋ ಹಗ್ಗ ಹಾಕ್ಕೊಂಡ, ಅವನ ಹೆಂಡತಿ ಮಕ್ಕಳು ಕಣ್ಣೀರಿಗೆ ಯಾರು ಉತ್ತರ ಕೊಡ್ತೀರಿ? ಆ ಒಬ್ಬ ಫುಲ್ ಡ್ರಗ್ಸ್ ಅಡಿಕ್ಟ್ ಆಗಿ ರೋಡಲ್ಲಿ ಬಿದ್ದು ಲಾರಿ ಹತ್ತು ಅಂತ ಇಟ್ಕೊಳ್ಳೋಣ, ಆ ಫ್ಯಾಮಿಲಿಗೆ ಯಾರು ಉತ್ತರ ಕೊಡ್ತೀರಿ? ನೀವು ಕಂಪ್ನಿಯಿಂದ ಒಂದು ಗುಲಾಬಿ ಹೂವಿಟ್ಟು ಎಂಥ ಸಂತಾಪ ಸೂಚಿಸ್ಬೋದು ಬಿಟ್ಟರೆ ಆ ಮನೆ ನಿಜವಾಗ್ಲೂ ಸಂತೈಸ್ಲಿಕ್ಕಾಗುತ್ತಾ? ಇದು ಹಾಳಾಯಿತು ಅಂತ ಇಟ್ಕೊಳ್ಳಿ. ಅಡುಗೆ ಮನೆ ಮನೇಲಿ ಹಾಳಾದರೆ ಎಲ್ಲ ರೂಮು ಚೆನ್ನಾಗಿತ್ತು, ದೇವ್ರ ಮನೆ ಹೃದಯ, ಅಡುಗೆ ಯಾಕೆ ಹೃದಯ ಮನಃಶಾಂತಿ ಸಿಗೋ ಜಾಗ, ಬೆದಳಿನ ಭಾಗ ಮನೆ ಲೈಬ್ರರಿ, ಇದು ಮನೆ ಅಡುಗೆ ಮನೆ. ಅಡುಗೆ ಮನೆ ಹಾಳಾಯಿತು ಅಂದರೆ ಏನಾಗ್ಬೋದು ಅಂತ, ಮನುಷ್ಯನಿಗೆ ಎನರ್ಜಿ ಸಿಗುವುದೆಲ್ಲಿಂದ? ಅಡುಗೆಯಿಂದ. ದೇಹದ ಜೀರ್ಣಾಂಗ ಜೀರ್ಣಾಂಗಗಳೇ ಕೈ ಕೊಟ್ಟಿದ್ರೆ ಅವನಿಗೆ ಪಕ್ಕ ಥೈರಾಯ್ಡು, ಇನ್ಸುಲಿನ್ ಡೆವಲಪ್ ಆಗೋದಿಲ್ಲ, ಶುಗರು ಸರ್ವವೂ ಬರ್ತದೆ. ಹಾಗಾಗಿ ನಾನು ಈಗಿನ ಯೂತ್ಸಲ್ಲಿ ಹೇಳೋದು, ನೀವು ದೇವ್ರ ನಂಬಿ ಬಿಡಿ, ತೊಂದರೆ ಇಲ್ಲ, ಕರೆಕ್ಟು ನಿಮಗೆ ಹಿತ ಆಗುವ ಆಹಾರ. ಯಾರ್ಯಾರು ಡಯಟಿಸ್ಟ್ ಹೇಳ್ತಾರೆ ಅಂತ ಹೋಗಲ್ಲಿ ಲೈನಲ್ಲಿ ನಿಂತು ಒಬ್ಬ ಹತ್ತು ಜನ ಹತ್ತು ಥರ ಹೇಳ್ತಾರೆ, ಈ ಅಷ್ಟಮಂಗಲ ಹೇಳಿದಾಗೆ ಎಲ್ಲವೂ ಪರಿಹಾರ ಮಾಡ್ತಾ ಕೂರ್ತೀರಾ? ನಿಮ್ಮ ದೇಹಕ್ಕೆ ಏನು ಹಿತ, ನಿಮ್ಮ ದೇಹ ಯಾವ ಆಹಾರವನ್ನು ಇಷ್ಟಪಡುತ್ತೆ ಅದನ್ನು ಕಮ್ಮಿ ಕ್ವಾಂಟಿಟಿ ತಿನ್ನಿ, ಪಾಯಿಂಟ್ ನಂಬರ್ ಒನ್. ನೆಕ್ಸ್ಟು ದಿನದಲ್ಲಿ ಎರಡು ಗಂಟೆ ಯೋಗ ಮಾಡಿ, ಒಂದು ಅರ್ಧ ಗಂಟೆ ಪ್ರಾಣಾಯಾಮ, ಅರ್ಧ ಗಂಟೆ ಯೋಗಾಸನ ಮಾಡಿ, ಅಟ್ಲೀಸ್ಟ್ ಸೂರ್ಯ ನಮಸ್ಕಾರ ಮಾಡಿ. ಮಧ್ಯಾಹ್ನ ನಿಮಗೇನು ಇಷ್ಟ ಒಳ್ಳೆ ಊಟ ಮಾಡಿ, ಬೆಳಗ್ಗೆ ಸ್ವಲ್ಪ ಕಷಾಯ ತಗೊಳ್ಳಿ, ಸ್ವಲ್ಪ ಲೈಟ್ ಇಷ್ಟ ಆಯಿಲ್ ಫುಡ್ ತೊಗೊಳ್ಬೇಡಿ, ಡೈರೆಕ್ಟ್ ಹೊಟ್ಟೆಗೆ ಮಸಾಲ ಹಾಕಬಾರ್ದು, ಆಯಿಲ್ ಹಾಕಬಾರ್ದು, that is poison. ಬೆಳಗ್ಗೆ ಮುಂಚೆ ನಾನು I T ಹುಡುಗರನ್ನು ನೋಡಿದ್ದೀನಿ, ಬಿಸಿ ಬಿಸಿ ಉದ್ದಿನ ವಡೆ ತಗೊಂಡು ನುಂಗ್ತಾ ಇರೋದು ಕೂತು, ದೋಸೆ ಉದ್ದು ಗ್ಯಾಸ್ಟ್ರಿಕ್ಕಿಗೆ ಬೇಕಾಗಿತ್ತು, ಅದು ಯಾವ ಆಯಿಲಲ್ಲಿ ಮಾಡಿರ್ತಾರೋ ಗೊತ್ತಿಲ್ಲ. ಈಗಿನ ಯಾವ ಮನೇಲಿ ಮಾಡಿದೆ ಆ ಅಡುಗೆ ಎಣ್ಣೆನೇ ನಂಬೋ ಪರಿಸ್ಥಿತಿಲಿ ಇಲ್ಲ. ನೀವು ತಿನ್ನೋದು ಹೈ ಪೆಟ್ರೋಲಿಯಂ ಎಕ್ಸ್ಟ್ರಾಕ್ಟ್, ಅದರಲ್ಲಿ ಯಾವ ಸಂಶಯನೂ ಇಲ್ಲ. ಅಲ್ಲಿ ಬೆಳಗ್ಗೆ ಆರೋಗ್ಯ ಪಿಕ್ಚರ್ ಬಿಡ್ತು. ಹೆಲ್ತ್ ಹಾಳಾದರೆ ಮನಸ್ಸು ಹಾಳಾಯಿತು, ಮನಸ್ಸು ಹಾಳಾದರೆ ಶರೀರ ಹಾಳಾಯಿತು. ಅವ್ನು ಹೆಂಗೆ ವರ್ಕ್ ಮಾಡ್ತಾನೆ? ಅದಕ್ಕೆ ಸರಿಯಾಗಿ ಅವನಿಗೆ ಆಫೀಸಲ್ಲಿ ಆಫೀಸಲ್ಲಿ ಯಾರೋ ಡಿಗ್ರೇಡ್ ಮಾಡಿ ಇನ್ಯಾರೋ ಜೊತೆ ಕಂಪ್ಯಾರಿಸನ್ ಮಾಡಿದಾಗ ಅವ್ನು ಖಿನ್ನತೆಗೆ ಒಳಗಾಗ್ತಾನೆ. ಇದೆಲ್ಲ ಸೇರಿ ಅವನ ಸಂಜೆ ಇಂಪ್ಯಾಕ್ಟ್ ಏನು? ಒಂದು ಸಿಗರೇಟು, ಇಲ್ಲ ಡ್ರಗ್ಸು, ಇಲ್ಲ ಎಣ್ಣೆ, ಇಲ್ಲ ಊರು ಸುತ್ತ. ಸೊ ಇದನ್ನು ತಿಳ್ಕೊಳ್ಬೇಕು. ಇದು ಹಾಳಾಯಿತು ಅಂದರೆ ಯೂರಿನರಿ ಟ್ರ್ಯಾಕ್ ಖಂಡಿತ ಹಾಳಾಗ್ತದೆ, ಕಿಡ್ನಿ ಫಂಕ್ಷನ್ಸ್ ಹಾಳಾಗ್ತದೆ. ಮೈನ್ ಸ್ವಿಚ್ ಇದು, ಇದು ಇನ್ನೂ ಮೈನ್ ಸ್ವಿಚ್ಚು, ಈ ಸ್ವಿಚ್ಚಿನ ಸ್ವಿಚ್ ಇದು. ಇದೆಲ್ಲ ವರ್ಕ್ ಆಗ್ತಿಲ್ಲ ಅಂದರೆ ಬಾಡಿಯಲ್ಲಿ ಬ್ಲಡ್ ಕೊಲೆಸ್ಟ್ರಾಲು, ಕಿಡ್ನಿ ವರ್ಕ್ ಆಗಿಲ್ಲ, ಫಿಲ್ಟರ್ ಆಗಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಕೊಲೆಸ್ಟ್ರಾಲ್ ಇರೋ ಬ್ಲಡ್ ಮತ್ತೆ ಹಾರ್ಟಿಗೆ ಹೋಗುತ್ತೆ, ಅದು ಬ್ಲಾಕ್ಸ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಮೆದುಳಿನ ಇಂದ ಹೋದರೆ ಬ್ರೈನ್ ಸ್ಟ್ರೋಕ್ ಆಗ್ತದೆ. ಕಿಡ್ನಿಯಲ್ಲಿ ಜಾಸ್ತಿ ಆಗಿ ಉಳಿತಾ ಕೂತು ಅಂದರೆ ಕ್ರಿಯೇಟಿನ್ ಲೆವೆಲ್ ಜಾಸ್ತಿ ಆಗುತ್ತೆ, ಯೂರಿನರಿ ಟ್ರ್ಯಾಕಲ್ಲಿ ಸ್ಟೋನ್ ಫಾರ್ಮೇಷನ್ ಆಗುತ್ತೆ, ಹೋಲ್ಸೇಲ್ ಎಲ್ಲವೂ ಹಾಳಾಗ್ತದೆ.
ಸೊ ಹಾಗಾಗಿ ಈ ಮೂರು ಟಿಪ್ಸು. ಒಂದು, ಹಿತವಾಗುವ ಆಹಾರ. ನನಗೆ ಹಿತ ಆಗಿದ್ದು ಪಕ್ಕದವನಿಗೆ ಆಗಬೇಕು ಅಂತಿಲ್ಲ, ಅದರ ಕ್ವಾಂಟಿಟಿ ಕಮ್ಮಿ ಮಾಡಿ ತಿನ್ನೋದು. ಎರಡನೇದು, ಎರಡು ಹೊತ್ತು ಯೋಗಾಭ್ಯಾಸ ಮಾಡೋದು. ಬೆಳಗ್ಗೆ ಲೈಟ್ ಫುಡ್, ಮಧ್ಯಾಹ್ನ ಒಳ್ಳೆ ಊಟ, ರಾತ್ರಿ ಹ್ಞೂ ತುಂಬ ಬೆಳಗ್ಗೆ ಕೆ ಮಜಲ್ ಕೆಲಸ ಮಾಡೋರು ಬೆಳಗ್ಗೆ ಒಳ್ಳೆ ಫುಡ್ ತಿನ್ನಿ. ಯಾಕೆ ಆವಾಗ ಅವನು ಮೂಟೆ ಹೊರವನಿಗೆ ಎರಡು ದೋಸೆ ತಿನ್ಕೊಂಡು ಹೋದರೆ ಅವನು ಅಡ್ಡ ಬೀಳ್ತಾನೆ. ಮತ್ತೆ ಮೂಟೆ ಹೊರೆಯೋ ಕೆಲಸ, ಮಸಲ್ಸನ್ನು ಯಾರೆಲ್ಲ ಯೂಸ್ ಮಾಡ್ತೀರಿ, ಬ್ರೈನ್ ಯೂಸ್ ಮಾಡೋರಿಗೆ ನಾ ಹೇಳಿದ್ದು ಬೆಳಗ್ಗೆ ಸ್ವಲ್ಪ ಫ್ರೂಟ್ಸ್ ಅಭ್ಯಾಸ ಮಾಡಿ. ಯಾಕೆ ಫ್ರೂಟ್ಸಲ್ಲಿ ಫ್ರೂಟ್ಸಲ್ಲಿ ಎನರ್ಜಿ ತಕ್ಕ ಮಟ್ಟಿಗೆ ಎಲ್ಲವೂ ಸಾಲ್ಟು ಎಲ್ಲ ಒಂದು ಬ್ಯಾಲೆನ್ಸ್ಡ್ ಇರುತ್ತೆ. ನೀವು ಎಕ್ಸ್ಟ್ರಾ ಆ್ಯಡ್ ಮಾಡಿದಾಗ ಅದು ಹಾಳಾಗುತ್ತೆ. ಈಗ ಸುಮಾರು ಜನ ನೋಡಿದ್ದೀನಿ ಪೇರ್ಲೆಕಾಯಿ ಪೆಪ್ಪರ್ ಹಾಕೊಂಡು ತಿನ್ನೋದು. ಆಲ್ರೆಡಿ ಅದರಲ್ಲಿ ಉಪ್ಪು ಖಾರ ಎಲ್ಲವೂ ನೇಚರಿಂದನೇ ರೆಡಿ ಇರುತ್ತೆ. ಅದಕ್ಕೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡಿದಾಗ ಹೆಲ್ತ್ ಹಾಳಾಗುತ್ತೆ. ಮದುವೆ ಮನೇಲೆಲ್ಲ ಕೊಡ್ತಾರೆ, ಕೋತಿ ತಾನು ಹಾಳಾಗೋದಲ್ಲದೆ ತಾ ವನ ಹಾಳು ಮಾಡ್ದಂಗೆ ಎಲ್ಲರಿಗೆ ಹಂಚೋದು. ಮತ್ತೆ ನೀನು ತಿನ್ನು ನೀನು ತಿನ್ನು, ಇದಕ್ಕೆ ಮಸಾಲ ಹಾಕಿ ತಿನ್ನು, ಮಸಾಲ ಚಾಟ್ಸ್. ಏನು ಮಾಡುತ್ತೇನೋ ಪರಿಜ್ಞಾನ ನಮಗಿಲ್ಲ. ತಂದೆ ಬಾವಿ ಹಾರಿದರೆ ಮಗ ಸಮುದ್ರಕ್ಕೆ ಹಾರ್ತಾನೆ ಎಂದಾಗೆ ತಂದೆ ನೋಡಿ ಮಗನೂ ಕಲಿತಾನೆ. ಹಾಂ, gobi is preferred food, masala puri is preferred food. ಹೊಟ್ಟೆ ಹಾಳು ಮಾಡ್ತಿದ್ದೀವಿ ಏನೋ ಎಚ್ಚರ ಇರಲ್ಲ. ಹ್ಞೂ ಸೊ ಈ ಫಂಕ್ಷನ್ಸಲ್ಲಿ ಡಿಶನ್ನು ಸೆಲೆಕ್ಟ್ ಮಾಡಬೇಕಾದ್ರೂ ನೀವು ಇದನ್ನೆಲ್ಲ ಗಮನಿಸಬೇಕು. ನೀವು ಕರೆದು ನಾಲ್ಕು ಜನನ ಕರೆದು ಒಳ್ಳೆ ಊಟ ಹಾಕ್ತಿದ್ದೀರಿ, ಅವ್ರಿಗೆ ಆರೋಗ್ಯಕ್ಕೆ ಹೆಲ್ತಿ ಇರೋ ಟೇಸ್ಟಿ ಫುಡ್ಡನ್ನೇ ಕೊಡಿ. ಸ್ನ್ಯಾಕ್ಸ್ ಹೆಲ್ತಿ ಇರೋ ಸ್ನ್ಯಾಕ್ಸ್, ಹಿಂದಿನ ಸ್ನ್ಯಾಕ್ಸ್ಗಳೆಲ್ಲ ತನ್ನಿ ಹಳ್ಳೀಲಿ ಮಾಡ್ತಿದ್ರಲ್ಲ. ಈಗ ನಾವು ವೆಸ್ಟರ್ನ್ ಕಲ್ಚರ್ ಕಾಪಿ ಹೊಡೆದಲ್ಲ, ಈ ಚೈನೀಸ್ ಐಟಮ್ ಈಚೆ ಆ್ಯಡ್ ಆಗಿತ್ತು. ಚೈನಾ ಮೇಡ್ ಮಾತ್ರ ಬರಲಿಲ್ಲ, ಚೈನಾ ಫುಡ್ಡು ಆ್ಯಡ್ ಆಯಿತು. ಈಗ ಯಾವ ಮಕ್ಕಳು ಕೇಳಿದರೆ ಅವ್ನು ನ್ಯೂಡಲ್ಸ್ ಮಾಡಲ್ವಾ, ಇವತ್ತು ನ್ಯೂಡಲ್ಸೇ ಆಗಬೇಕು, ಇವತ್ತು ಗೋಬಿಯೇ ಆಗಬೇಕು, ಇವತ್ತು ಗೀ ರೋಸ್ಟೇ ಆಗಬೇಕು ನಾನ್ ವೆಜ್ ಅವ್ರದ್ದು. ಹ್ಞೂ ಆ ಗೀ ಹಾಕ್ತಾನೋ ಡಾಲ್ಡಾ ಹಾಕ್ತಾನೋ ಇನ್ನೇನು ಹಾಕ್ತಾನೋ ಗೊತ್ತಾ ನಿಮಗೆ? ಇವತ್ತು ಎಂಪೈರಲ್ಲೇ ಊಟ ಆಗಬೇಕು, ಇವತ್ತು ಕೆ ಎಫ್ ಸಿಲೇ ಆಗಬೇಕು. ಮಕ್ಕಳಿಗೆ ಇದೊಂಥರ ಅಡಿಕ್ಷನ್ ಆಗಿದೆ, mentally they prepared, alarm clock ಇದ್ದಾಗೆ ಅಳ್ತಾರೆ, ಹಠ ಮಾಡ್ತಾರೆ ಕೆ ಎಫ್ ಸಿ ಶಾ ಎದುರುಗಡೆ ಹೋದರೆ. ಫಾರಂ ಕೋಳಿ ತಿಂದರೆ ಏನಾಗುತ್ತೆ ಅನ್ನೋ ಪರಿಜ್ಞಾನ ಮಕ್ಕಳಿಗೆ ಮೊದಲು ಕಲಿಸಿ, ನೀವು ಕಲೀರಿ, ಆವಾಗ ಅರ್ಥ ಆಗುತ್ತೆ, ಈ ಕಾಯಿಲೆ ಕಮ್ಮಿ ಆಗುತ್ತೆ. ಅದಕ್ಕೆ ಒಂದು ಡೈಲಾಗ್ ಹೇಳಬೇಕಂದ್ರೆ ಕಯಾಲೆಯಿಂದ, ಕಯಾಲಿ ಅನ್ನೋದು, ಕಯಾಲಿ ಅಂದರೆ ಚಟಗಳು ಅಂತ, ಅದರಿಂದ ಕಾಯಿಲೆ ಬರುತ್ತೆ. ತುಂಬ ಆಲೋಚನೆ ಮಾಡೋದು ಒಂದು ಕಯಾಲಿಗೆ. ಯೋಗಿಗಳಿಗೆ ಯಾಕೆ ಕಾಯಿಲೆ ಇಲ್ಲ ಅನ್ನೋ ಸುಮಾರು ಜನ ಪ್ರಶ್ನೆ ಇದೆ. ಯೋಗಿಗಳು ಪ್ರೆಸೆಂಟ್ ಟೆನ್ಸಲ್ಲಿ ಬದುಕ್ತಾರೆ, ಡೆಡ್ ಪಾಸ್ಟ್ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಳ್ಳೋದು, ಫ್ಯೂಚರ್ನ ಪ್ಲ್ಯಾನಿಂಗಲ್ಲೂ ಅವ್ರು ಇರಲ್ಲ. ಆ ಪ್ರ ಇಪ್ಪತ್ನಾಲ್ಕು ಗಂಟೆ ಭಗವಂತ ಏನು ಕೊಟ್ಟಿದ್ದಾನೆ ಅದನ್ನು ಪೂರ್ಣವಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಯೋಗಿಗಳು. ಹಾಗಾಗಿ ಅವ್ರ ಹೆಲ್ತ್ ಸರಿ ಇರುತ್ತೆ. ನೀವು ಈ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏನು ಮಾಡ್ತೀರಿ ನಾರ್ಮಲಿ, ಇನ್ನು ಇಪ್ಪತ್ನಾಲ್ಕು ವರ್ಷದ ಕೂತು ಯೋಚನೆ ಮಾಡಿದ್ವಿ, ಆ ದಿನವನೇನು ಮಾಡಲ್ಲ.
ಆಮೇಲೆ ಎಚ್ಚರ ಆಗುತ್ತೆ, ಇವತ್ತು ಐದು ಗಂಟೆ ಆಯಿತು, ಅಯ್ಯೋ ಎಂತ ಮಾಡೋದು ಮಚ್ಚ, ಇವತ್ತು ಇಡೀ ಬೋರ್ ಹೊಡೀತು ಅಂತ ಒಂದು ದಮ್ಮು ಒಂದು ಪೆಗ್ ಹಿಡ್ಕೊಂಡೆ ಸಂಜೆ. ಅಲ್ಲಿ ಎಲ್ಲ ಹೋಲ್ಸೇಲ್ ಸರಿ ಹೋಯ್ತು. ಬೆಳಗಿಂದ ಸ್ಟ್ರೆಸ್ ಇತ್ತು, ಸಂಜೆಗೆ ಡಿಪ್ರೆಷನ್ ಆಯಿತು, ಡಿಪ್ರೆಷನ್ನಿಗೆ ಇದು ಆ್ಯಡ್ ಆಯಿತು, ಬೆಳಗ್ಗೆ ಮಾರನೇ ದಿನದ ಪಿಕ್ಚರ್ ಬಿಡ್ತಲ್ಲಿ. ಹ್ಞೂ ಇದು ಈಗಿನ ಮಾರಲ್ ಎಜುಕೇಷನ್ ಇಲ್ಲದ ಎಜುಕೇಷನ್ ಸಿಸ್ಟಮಿನ ಪರಿಸ್ಥಿತಿ ಇದು. ಆ ಮಕ್ಕಳಿಗೂ ಸ್ಟ್ರೆಸ್ ಹಾಕೋದು ಶಾಲೆಯವರು, ಅಪ್ಪ ಅಮ್ಮಂಗೂ ಸ್ಟ್ರೆಸ್ ಹಾಕೋದು. ಅಪ್ಪ ಅಮ್ಮನೂ ಬೆಳಿಗ್ಗೆ ಸ್ಟಿಫ್ ಆಗಿ ಹಿಂಗೆ ಬಂದು ಮೇಕಪ್ ಹಾಕೊಂಡು ನಿಲ್ಬೇಕು. ಅವು ಪಾಪ ನಾಯಿ ಕಾದಂಗೆ ಕಾತಿರ್ತಾವೆ ಬಾಗ್ಲಲ್ಲಿ. ಈ ಹಳ್ಳಿ ಶಾಲೆಯಲ್ಲಾದರೂ ಮಕ್ಕಳು ಸ್ವತಂತ್ರವಾಗಿ ಅಪ್ಪ ಅಮ್ಮ ಓಡಾಡ್ತಾರೆ. ಸಿಟಿಗಳಲ್ಲಿ ಇವರು ಗೇಟ್ ಹತ್ರ ಭಿಕ್ಷುಕರು ನಿಂತಾಗ ನಿಲ್ಲೋದು. ಹಾಂ, ಇಲ್ಲಿ ಇಲ್ಲಿ ಬೆಂಗಳೂರಿಂದೇ ನಾನು ಹೇಳ್ತಾ ಇರೋದು. ಬದುಕವರು ಒಂದು ಹತ್ತು ವರ್ಷ ಅವ್ರ ಬದುಕಿನ ಬಗ್ಗೆ ಥಿಂಕ್ ಮಾಡಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತ್ಮೂರು ಗಂಟೆ ಹಾಲು ಕೊಡೋ ಜರ್ಸಿನ ಹಸುವಿನ ಪರಿಸ್ಥಿತಿ ಪ್ರತಿ ಮನೆಯಲ್ಲಿ ಆಗಿದೆ ಎಲ್ಲರ ಪರಿಸ್ಥಿತಿ. ದುಡಿಯೋನ್ ಕತೆ. ಅವನು ಅವನಿಗೋಸ್ಕರ ಒಂದು ಗಂಟೆ ಬದುಕಲಿದ್ದೀನಿ, ಅರ್ಧ ಗಂಟೆ ಅವನಿಗೋಸ್ಕರ ಪ್ರಾಣಾಯಾಮ ಮಾಡಲಿ, ಅರ್ಧ ಗಂಟೆ ರಾತ್ರಿ ಯೋಗಾಭ್ಯಾಸ ಮಾಡಿ, ಒಳ್ಳೆ ಬುಕ್ಗಳು ಓದಲಿ, ಆಟ ಆಡಲಿ, ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದರೆ ಶಟ್ಲ್ ಆಡಲಿ, ಕ್ರಿಕೆಟ್ ಆಡಲಿ, ಬಾಡಿಗೆ ಮೂಮೆಂಟ್ ಕೊಡಲಿ. ಆಮೇಲೆ ಒಂದು ಅರ್ಧ ಗಂಟೆ ಬಿಸಿ ನೀರು ಕುಡಿದು, ಆ ಬಿಸಿ ಪಾತ್ರೆಯಲ್ಲಿ ಎಣ್ಣೆ ಇದ್ದರೆ ಏನು ಮಾಡ್ತೀವಿ, ನೀರು ಹಾಕ್ತೀರಿ ಬಿಸಿ ನೀರು. ಹಾಗೆ ಈ ಹೊಟ್ಟೆ ಏನೋ ಪಾತ್ರೆಗೆ ಬಿಸಿ ನೀರು ಹಾಕಿದಾಗ ಆ ಲಿವರು, ಇಂಟೆಸ್ಟೈನು ಅಲ್ಲೆಲ್ಲ ಇದ್ದ ಆಯಿಲ್ ಕಂಟೆಂಟ್ ಯೂರಿನಲ್ಲಿ ಪಾಸ್ ಆಗ್ತದೆ. ಹ್ಞೂ ಆಮೇಲೆ ಅವನೊಂದಿಷ್ಟು ಒಳ್ಳೆ ಗಂಜಿ, ಸ್ವಲ್ಪ ಹೆಸರು ಕಾಳು ಪಲ್ಯ, ಅಥವಾ ಅವನು ನಾನ್ ವೆಜ್ ಆದರೆ ಅದಕ್ಕೆ ಬೇಕಾದ ಬೆಸ್ಟ್ ಫಿಶ್ ಅಂದ್ಕೊಳ್ತೀವಿ. ಈಗಿನ ನಾನ್ ವೆಜ್ಜಲ್ಲಿ ಕೆಮಿಕಲ್ ಇಲ್ಲದು, ಕೆಮಿಕಲ್ ಕಮ್ಮಿ ಇರೋದು ಸಮುದ್ರದ ಮೀನೊಂದೇ. ಮುಂದೆ ಏನಾಗುತ್ತೆ ನಂಗೆ ಗೊತ್ತಿಲ್ಲ. ಮತ್ತೆಲ್ಲವೂ ಕೆಮಿಕಲ್ ಮಯ ಆಗಿದೆ. ಫಾರಂ ಕೋಳಿ ಕೇಳೋದೇ ಬೇಡ. ಎರಡು ಕೆ ಜಿ ವಿಷ ತಂದ್ರೂ ನಾನು ಭಾನುವಾರ ಖುಷಿ ಎಲ್ಲರಿಗೂ. ಅವತ್ತು ಸಂಡೇ, ಇವತ್ತು ನಮ್ಮನೇಲಿ ಚಿಕನ್, ಹಾಂ ಎರಡು ಕೆ ಜಿ ವಿಷ ಬೇರೆ ಏನಲ್ಲ ಅದು. ನಾಟಿ ಕೋಳಿಗೆ ಹೇಳಲಿಲ್ಲ, ಹಳ್ಳಿಲಿ ನ್ಯಾಚುರಲ್ ಬರೆದ ಪಕ್ಷಿಗಳದ್ದು ಮಾತಲ್ಲ. ಹಾಂ, ಫಾರಂ ಕೋಳಿಯ ಹುಟ್ಟು ಕರೆಂಟಿಂದ, ಕೆಮಿಕಲ್ಲಿಂದ, ಬೆಳವಣಿಗೆ ಕೆಮಿಕಲಿಂದ, ಸಾವು ಕೆಮಿಕಲಿಂದ, ತಿಂದವನು ಸಾವು ಕೆಮಿಕಲಿಂದ. ಅದು ಇಂಜೆಕ್ಷನ್, ಇವನಿಗೂ ಕ್ಯಾನ್ಸರ್ ಇಂಜೆಕ್ಷನ್. ಈಗ ಮೊದಲು ವಾರಕ್ಕೊಂದು ಸಲ ವಿಷ ತಿಂತಾ ಇದ್ವಿ, ಈಗ ನಿತ್ಯೋತ್ಸವ ನಮಗೆ. ಬೆಳಗ್ಗೆ ಆದರೆ ಮಕ್ಕಳಿಗೆ ಚಿಕನ್ ಸಾರು ಬೇಕು, ಇಲ್ಲ ಏನಿವತ್ತು ಇವತ್ತು ಪುಳ್ಚಾರ ಅಂತ ಈಗಿನ ಶಬ್ದ ಮಕ್ಕಳು ಬಂತು. ಮತ್ತೆ ಅವ್ರು ಹೇಳೋದು, ನನ್ನ ಮಗನಿಗೆ ಬ್ರೈನ್ ವರ್ಕ್ ಆಗೋದಿಲ್ಲ, ಜಿ ಜೆನೆಟಿಕ್ ಡಿಸಾರ್ಡರ್ ಇದೆ, ಬೆಳವಣಿಗೆ ಬೇಗ ಆಗ್ತಿದೆ. ಆ ಫಾರಂ ಕೋಳಿ ಎರಡು ವರ್ಷದ ಎರಡು ತಿಂಗಳಲ್ಲಿ ಬೆಳೆಯುತ್ತೆ. ಸಣ್ಣ ಮಕ್ಳಿಗೆ ಮೆನೋಪಸ್ ಆಗ್ತಿದೆ ಈಗ ಎಲ್ಲ ಸಿಟಿಗಳಲ್ಲಿ. ಹೇಗೆ ಅಂತ ಗೊತ್ತಾ?
ಹ್ಮ್ ಎಷ್ಟೋ ಐದು ಆರನೇ ಕ್ಲಾಸ್ ಮಕ್ಕಳುಗಳಿಗೆ ಮೆನೋಪಸ್ ಆಗ್ತುಂಟು. ಅವರಿಗೆ ಮೆನೋಪಸ್ ಏನು ಅನ್ನೋ ಗೊತ್ತಾಗೋ ಏಜೇ ಅಲ್ಲ ಅದು, ಆವಾಗ ಆಗ್ತಾ ಉಂಟು. ಹೇಗೆ? ಹಾಂ, ಉತ್ತರ ಬರ್ಕೊಳ್ಳಿ, ಫಾರಂ ಕೋಳಿ ಮತ್ತು ನಿಮ್ಮ ಕೆಮಿಕಲ್ ಆಹಾರ, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಹ್ಮ್ ಎರಡು ವರ್ಷದ ಬೆಳವಣಿಗೆ ಆಗೋ ಹಕ್ಕಿ ಎರಡು ತಿಂಗಳಲ್ಲಿ ಬೆಳೆಯುತ್ತೆ ಅಂತ ಅದು ತಿಂದಾಗ ಇವನ ಜೀ ಜೀನ್ಸು ಟಿಶ್ಯೂಸ್ ಮೇಲೆ ವರ್ಕ್ ಆಗಲ್ಲ ಅಂತ ಯಾರು ಹೇಳಿದ್ದು? ಆಹಾರವೇ ತಾನೇ ಮಾಂಸಖಂಡಗಳಾಗೋದು, ಸ್ನಾಯು ಆಗೋದು. ಅದು ಹಾಗಾದರೆ ಆಹಾರದಲ್ಲಿ ವಿಷ ಹಾಕಿದ ಆಹಾರ ಆದರೆ ನಮ್ಮ ನಾಲಿಗೆ ಚಪಲ ನಮ್ಮನ್ನು ಸ್ಮಶಾನದ ಬಾಗಿಲಿಗೆ ಕರ್ಕೊಂಡು ಹೋಗ್ತಿದೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಒಬ್ಬ ಬಡವ ಈಗ ಒಂದು ಹಾಸ್ಪಿಟ್ಲಿಗೆ ಹೋದರೆ, ಈಗಿನ ಅವಸ್ಥೆ ಹೇಳ್ತೀನಿ ಆಸ್ಪತ್ರೆಗಳದ್ದು, ಒಬ್ಬ ಬಡವ ಹಾಸ್ಪಿಟ್ಲಿಗೆ ಹೋದರೆ ಐವತ್ತು ಸಾವಿರ ರೂಪಾಯಿ ಬಿಲ್ಲಿದ್ದರೆ ಅದನ್ನು ಐದು ಲಕ್ಷ ಮಾಡ್ತಾರೆ ಇವರು ಇನ್ಶೂರೆನ್ಸ್ ಕ್ಲೈಮ್ ಮಾಡಲಿಕ್ಕೋಸ್ಕರ. ಕಣ್ಣಾರೆ ನಾನು ನೋಡಿದ್ದು. ಎರಡು ದಿನದಲ್ಲಿ ಡಿಸ್ಚಾರ್ಜ್ ಮಾಡೋ ಪೇಷಂಟು ನೀವು ಬೇಕಂತ ಹತ್ತು ದಿನ ಇಟ್ಕೊಳ್ಳು. ಬಡವ ಶ್ರೀಮಂತ ಈಗಿನ ಡಾಕ್ಟ್ರುಗಳಿಗೆ ಕನಿಕರನೇ ಇಲ್ಲ. ಅವ್ರ ಹಾಸ್ಪಿಟ್ಲು ರನ್ ಮಾಡಬೇಕು, ಅವ್ರ ರೂಮಿಗೆ ಎ ಸಿ ಆಗಬೇಕು, ಕರೆಂಟ್ ಚಾರ್ಜ್ ಆಗಬೇಕು. ಅವನು ಆರು ಏಳು ಲಕ್ಷ ಇನ್ಶೂರೆನ್ಸ್ ಕ್ಲೈಮ್ ಮಾಡಿದರೆ ಅದಷ್ಟು ಏಳು ಲಕ್ಷ ಒಂದು ರೂಪಾಯಿ ಬಿಡೋ ತನಕನೂ ಬರೋ ತನಕ ಅವನನ್ನು ಇಟ್ಕೊಳ್ತಾರೆ, ಅಲ್ಲಿ ತನಕ ಬಿಲ್ ಹಾಕ್ತಾ ಇರುತ್ತೆ. ಆಲ್ಮೋಸ್ಟ್ ಸಿಟಿಗಳಲ್ಲಿ ಈ ದಂಧೆ ನಡೀತಾ ಉಂಟು. ದಂಧೆ ಅನ್ನೋದು ನಾನಿದೆ, ವೈದ್ಯಕೀಯ ಅಲ್ಲ, ದಂಧೆ. ನಾವು ಮೊನ್ನೆ ಡಾಕ್ಟರ್ಸ್ ಡೇ ದಿನ ಹೇಳಿತು, ನಾನು ನನ್ನ ವೃತ್ತಿ ಇನ್ನೊಬ್ಬನ ಜೀವ ಉಳಿಸೋ ದೇವ ವೃತ್ತಿ ಅಂದ್ಕೊಂಡವನು ಡಾಕ್ಟ್ರು, ಇಲ್ಲ ಅಂದರೆ ಅವ ಪಕ್ಕ ಎಂಟರ್ಪ್ರಿನರ್. ಇಷ್ಟು ಹಾಕಿದ್ದೀನಿ ಇಷ್ಟು ಬರಲಿ. ಈಗಿನ ರಾಜಕೀಯ ವ್ಯವಸ್ಥೆ ಎಂಟರ್ಪ್ರಿನರ್ಶಿಪ್ ಆಗಿ ಆಯಿತು, ಎಜುಕೇಷನ್ ಸಿಸ್ಟಮ್ ಎಂಟರ್ಪ್ರಿನರ್ಶಿಪ್ ಆಗಿ ಆಯಿತು, ಮೆಡಿಕಲ್ ಎಂಟರ್ಪ್ರಿನರ್ಶಿಪ್ ಆಗಿ ಆಯಿತು. ಅಲ್ಲಿಗೆ ನಾವು ಮನುಷ್ಯತ್ವ ಕಳ್ಕೊಂಡ್ವಿ. ಇನ್ನೇನು ದೇಶದ ಯೋಚನೆ ಮಾಡುವುದಂತೆ? ಒಳಗೆಲ್ಲ ದುಡ್ಡಿನ ಹಿಂದೆ ಹೋಗಿ ದ್ವೇಷ ಕಲ್ತ ಮೇಲೆ ಪ್ರಾಪರಾಗಿ ನಿಮಗೆ ಅಪ್ಪ ಅಮ್ಮ ಆಗ್ಲಿಕ್ಕೂ ಆಗಲ್ಲ, ತಂದೆ ತಾಯಿ ಮಕ್ಕಳ ಸಂಬಂಧವೂ ಸರಿ ಇರಲ್ಲ, ಕಂಪ್ನಿಗಳಲ್ಲೂ ವರ್ಕರ್ಸು ಓನರು ಸಂಬಂಧ ಸರಿ ಇರಲ್ಲ. ಹಿಂದೆ ಇದ್ದ ಎಲ್ಲರೂ ಎಥಿಕ್ಸಲ್ಲಿದ್ವಿ ಹತ್ತು ವರ್ಷದ ಹಿಂದೆ, ಈಗ ನಾವು ಎಥಿಕ್ಸ್ ಬಿಟ್ಟಾಗಿದೆ. ಮನುಷ್ಯತ್ವವೇ ಕಳ್ಕೊಂಡು ಕಟ್ಟಿದ್ರೇ ಜೀವನ ಅಂತಾಗಿ ಕಟ್ಕೊಂಡವರನ್ನು ನೀರಿಗೆ ತಳ್ಳೋ ಪರಿಸ್ಥಿತಿ ಆಗಿದೆ. ಈಗ ತಳ್ತಾರೆ. ಎಷ್ಟೋ ಕಡೆ ನಾವು ನೋಡಿದ್ದೀವಿ, ಅಪ್ಪ ಗೌರ್ಮೆಂಟ್ ಕೆಲಸ ಇನ್ನೇನು ರಿಟೈರ್ಡ್ ಆಗಕ್ಕೆ ಎರಡು ವರ್ಷ ಇತ್ತ ಮಗಂಗೆ ಸಿಗುತ್ತೆ ಅಂದಾಗ ಸ್ವಂತ ಅಮ್ಮ ಮಗನೇ ಮ ತಂದೆ ತಾಯಿನ ಕೊಂದಿದ್ದು ಕರ್ನಾಟಕದಲ್ಲುಂಟು ಸಾಕ್ಷಿ. ಒಂದು ಕೆಲಸಕ್ಕೋಸ್ಕರ ದೇಹ ಕೊಟ್ಟು ತಂದೆಯನ್ನ, ಕೈ ಹಿಡಿದು ನಡೆಸಿದ ತಂದೆಯನ್ನ, ಅನ್ನ ಕೊಟ್ಟು ತಂದೆಯನ್ನ, ಹಾಸಿಗೆ ದಿಂಬು ಒತ್ತಿ ಕಣ್ಣೆದುರುಗಡೆ ತಾಳಿ ಕಟ್ಟಿಸ್ಕೊಂಡವಳು, ಜನ್ಮ ಕೊಟ್ಟ ಮಗ ಇಬ್ಬರು ಸೇರಿ ಹಿಂಗೆ ಒತ್ತಿ ಒಂದು ಸಣ್ಣ ಜಾಬಿಗೋಸ್ಕರ ತಂದೆನ ಬೆಂಕಿಗೆ ಹಾಕು. ಈಗ ನಮ್ಮ ಈ ರಾಮ ಹುಟ್ಟಿದ ದೇಶದಲ್ಲಿ ನಡೀತು.
ಯಾವ ಮಗ ತಂದೆಗೋಸ್ಕರ ಕಾಡಿಗೆ ಹೋದ, ಈ ಮಕ್ಕಳೀಗ ದುಡ್ಡಿಗೋಸ್ಕರ, ಗರ್ಲ್ಫ್ರೆಂಡಿಗೋಸ್ಕರ, ಆಸ್ತಿಗೋಸ್ಕರ ಅಪ್ಪ ನನ್ನ ಕಾಡಿಗೆ ಹೋಗೋದು ಬೇಡ, ಇವನೇ ಇಲ್ಲಿ ಮನೆಯಿಂದನೇ ಯಮಲೋಕಕ್ಕೆ ಕಳಿಸ್ತ. ಈ ಪರಿಸ್ಥಿತಿಯಲ್ಲಿದೆ. ಇದು ನೀವು ನೀವು ಪ್ರಶ್ನೆ ಹಾಕೊಳ್ಳಿ. ಇದು ನಾನೀಗ ನೋಡ್ತಾ ಇರೋ ಸೊಸೈಟಿ, ಅದರ ಮಧ್ಯೆ ನಮ್ಮದು ವಾದ, ಕಮೆಂಟ್ ಹಾಕೋದು, ದೇಶ ಹಿಂಗಾಗಬೇಕು, ದೇಶ ಹಂಗಾಗಬೇಕು ಅಂತ. ನಾವು ಹೇಳೋದು ಕಮೆಂಟ್ ಹಾಕೋಬೇಕು, ಬೆಳಗ್ಗೆ ಚೂರು ಬೇಗ ಹೇಳಪ್ಪ ಅಂತ, ಆಮೇಲೆ ದೇಶ ಹೆಂಗಾಗುತ್ತೆ ನೋಡೋಣ, ಬಟ್ ನೀನು ಹೇಳು ಅಂತ.